ಹರೇ ಶ್ರೀನಿವಾಸ.
ಹರೀಶ್,
ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಧನ್ಯವಾದ. ನನ್ನ ಹೆಸರು CN Ramachandra.
CN Ramachandra.
Ramachandra. ಹಾಗೂ ನಾವು ಯಲಹಂಕ ಉಪನಗರದ ನಿವಾಸಿ.
ರಾಮಚಂದ್ರರ ಪ್ರಾಣನೋ ಅಸುರ ಹೃದಯ ಬಾಣನೋ ಖಳರ ಗಂಟಲ ಗಾಣನೋ ಜಗದೊಳಗೆ ಪ್ರವೀಣನೋ ಎಂಥ ಬಲವಂತನೋ ಕುಂತಿಯ ಸಂಜಾತನೋ ಭಾರತಿ ದೇವಿಗೆ ಕಾಂತನೋ ನಿತ್ಯ ಶ್ರೀಮಂತನೋ ಎಂಥ ಬಲವಂತನೋ ಕುಂತಿಯ ಸಂಜಾತನೋ. ಒಳ್ಳೆಯ ಹೆಸರನ್ನು ಇಟ್ಕೊಂಡಿದ್ದೀರಾ, ರಾಮಚಂದ್ರ ಅಂತ ಇಟ್ಕೊಂಡು ರಾಮಲಲ್ಲ ಭಜನಾ ಮಂಡಳಿಯಲ್ಲಿ ತಾವು ಸೆಕ್ರೆಟರಿ ಆಗಿದ್ದೀರಾ.
ಹರೀಶ್,
ಓಕೆ, ಈಗ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡೋಣ ಪಂಚೀಕರಣದಲ್ಲಿ.
ಖಂಡಿತ.
ಈಶಳೆನಿಸಿದ ರಮಾದೇವಿಯವರಿಗೂ ಅನ್ಕೊಳ್ಳೋಣ. ಈಶಳೆನಿಸಿದ ರಮಾದೇವಿಯವರಿಗೂ ಯಜಮಾನನಾದ ಪ್ರಯುಕ್ತ ಪರಮಾತ್ಮನು ಏನೆಂದು ಕರೆಯಲ್ಪಡುವನು?
ಸರ್ವೇಶ್ವರ ಹಾಗೂ ಪರಮೇಶ್ವರ ಎಂದು ಕರೆಯಲ್ಪಡುವರು.
ಸರ್ವೇಶ್ವರ ಮತ್ತು ಪರಮೇಶ್ವರ ಅಂತ.
ಪರಮೇಶ್ವರ ಎಂದು ಕರೆಯಲ್ಪಡುವರು.
ಸರಿಯಾದ ಉತ್ತರ. ಈಶಳೆನಿಸಿದ ರಮಾದೇವಿಯವರಿಗೂ ಯಜಮಾನನಾದ ಪ್ರಯುಕ್ತ ಪರಮಾತ್ಮನನ್ನು ಸರ್ವೇಶ್ವರನೆಂದು ಪರಮೇಶ್ವರನೆಂದು ಕರೆಯಲ್ಪಡುವರು. ಎರಡನೇ ಪ್ರಶ್ನೆ ತಮಗೆ, ಪ್ರಳಯ ಕಾಲದಲ್ಲಿ ಸತ್ವ ರಜ ತಮೋ ರಾಶಿಗಳು ಯಾವ ಅವಸ್ಥೆಯಲ್ಲಿ ಇರುತ್ತವೆ?
ಸೌಮ್ಯ ಅವಸ್ಥೆಯಲ್ಲಿ ಇರುತ್ತದೆ. ಸೌಮ್ಯ ಅವಸ್ಥೆಯಲ್ಲಿ ಇರುತ್ತದೆ.
ಪ್ರಳಯ ಕಾಲದಲ್ಲಿ ಸತ್ವ ರಜ ತಮೋ ರಾಶಿಗಳು ಯಾವ ಅವಸ್ಥೆಯಲ್ಲಿ ಇರುತ್ತವೆ?
ಅಂದರೆ ಸೌಮ್ಯ ಅವಸ್ಥೆಯಲ್ಲಿ ಇರುತ್ತದೆ.
ಸರಿಯಾದ ಉತ್ತರ. ಕರೆಕ್ಟಾಗಿ ಹೇಳಿದ್ರೆ ಸೌಮ್ಯಾವತಾರದಲ್ಲಿ ಇರ್ತವೆ. ಸತ್ವ ರಜ ತಮ ಎಂಬ ಮೂರು ಗುಣಗಳು ಪರಬ್ರಹ್ಮನಂತೆ ಅನಾದಿಯಿಂದ ಇರುವವು, ಜೀವಕೋಟಿ ಸೃಷ್ಟಿಗಾಗಿ ಕಾಯುತ್ತಿರುವವು, ಪಂಚಭೌತಿಕ ದೇಹ ತೊಡಲು ಸಮಯ ಸೂಕ್ತವು, ತ್ರಿಧಾಮ ಹೊಂದುವ ತಮಸು ಹೊಂದುವ ಜೀವರಾಶಿಗೆ ಶ್ರೀಹರಿಯೇ ನಾಯಕ, ಆನಂದ ತೀರ್ಥರನ್ನು ಭಜಿಸಿರೋ ಮುಖ್ಯ ಪ್ರಾಣರನ್ನು ನೆನೆಯಿರೋ, ಹರಿಯ ಸೃಷ್ಟಿ ಬ್ರಹ್ಮಾಂಡವು ಸತ್ಯ ಸತ್ಯವೆಂದು ಸಾರಿದ, ಸತ್ಯ ಸತ್ಯವೆಂದು ಸಾರಿದ.
ಹರಿಯ ಸೃಷ್ಟಿ ಬ್ರಹ್ಮಾಂಡವು ಸತ್ಯ ಸತ್ಯ ಸೆಂದು
ಮಧ್ವರಾಯರು.
ಹೌದು. ಶ್ರೀ ಆನಂದತೀರ್ಥ ಮಹಾರಾಜಕ್ಕೆ.
ಜೈ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಜಂಬೂದ್ವೀಪದ ಯಾವ ವರ್ಷವು ಕೇವಲ ಪಶ್ಚಿಮದಲ್ಲಿ ಲವಣ ಸಾಗರವನ್ನು ಮೇರೆಯಾಗಿ ಹೊಂದಿದ್ದು ಇನ್ನುಳಿದ ಮೂರು ಕಡೆ ಭೂಮಿಯನ್ನು ಮೇರೆಯಾಗಿ ಹೊಂದಿರುತ್ತದೆ? ಇನ್ನೊಂದ್ಸಲಿ ಕೇಳ್ತೇನೆ. ಜಂಬೂದ್ವೀಪದ ಯಾವ ವರ್ಷವು ಕೇವಲ ಪಶ್ಚಿಮದಲ್ಲಿ ಲವಣ ಸಾಗರವನ್ನು ಮೇರೆಯಾಗಿ ಹೊಂದಿದ್ದು ಇನ್ನುಳಿದ ಮೂರು ಕಡೆ ಭೂಮಿಯನ್ನು ಮೇರೆಯಾಗಿ ಹೊಂದಿರುತ್ತದೆ? ಯಾವುದದು?
ಕೇತುಮಾಲ ವರ್ಷವು.
ಕೇತುಮಾಲ ವರ್ಷವು.
ಹೌದು
ಸರಿನಾ? ಹೌದಾ?
ಹೌದು.
ಸರಿಯಾದ ಉತ್ತರ.
ಕೇತುಮಾಲಾ ವರ್ಷವು. ಇನ್ನು ನಾಲ್ಕನೇ ಪ್ರಶ್ನೆ ತಮಗೆ, ಆಪ್ ಭೂತಕ್ಕೆ ಇರುವ ಮುಖ್ಯ ಮುಖ ಯಾವುದು? ಆಪ್ ಭೂತಕ್ಕೆ ಇರುವ ಮುಖ ಯಾವುದು?
ವಾಸುದೇವ ಮುಖ.
ವಾಸುದೇವ ಮುಖ ಸರಿಯಾದ ಉತ್ತರ. ಏನ್ರಿ ಇಷ್ಟು ಈಸಿಯಾಗಿ ಬರ್ತಾ ಇದೆಯಲ್ರಿ ನಿಮ್ಗೆ?
ಇಲ್ಲ, ದೇವರ ಕರುಣೆ.
ಎಲ್ಲ ದೇವರು, ಅದು ಕೂಡ ಅವನ ಅನುಗ್ರಹ. ಇನ್ನು ಕೊನೆ ಪ್ರಶ್ನೆಗೆ ಬರೋಣ. ಬರೋಕ್ಕಿಂತ ಮುಂಚೆ ತಾವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಈ ಕಾರ್ಯಕ್ರಮ ನಾವು ಮುಂಚೆಯಿಂದಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಈ ಕಾರ್ಯಕ್ರಮ ನಮ್ಮ ಅಧಿಕ ಮಾಸದಲ್ಲಿ ಒಂದು 15 ವರ್ಷದ ಕೆಳಗಡೆ ನಮ್ಮ ಗುರು ರಾಘವೇಂದ್ರ ಸಮಿತಿ ಮಠದಲ್ಲಿ ಆಯೋಜಿಸಿದ್ರು. ಅವಾಗ ಇದೇ ಬೆಟಗೇರಿ ದಂಪತಿಗಳು ಹಾಗೂ ವೇಣುಗೋಪಾಲ್ ಇದೇ ಸಹಾಯದಿಂದ ಅಧಿಕ ಮಾಸದಲ್ಲಿ ಒಂದು 15 ವರ್ಷದ ಹಿಂದೆ ಆವಾಗ ನಾವು ರಸಪ್ರಶ್ನೆ ಆವಾಗ ಗ್ರೂಪ್ ಗ್ರೂಪ್ ಮಾಡ್ಕೊಂಡಿದ್ವಿ, ಒಂದು 3-3
ಯಾವ ಇದರಲ್ಲಿ? ಅಧಿಕ ಮಾಸ. ಓ, ಹೌದೌದು, ಹಾಗೂ ಇರುತ್ತೆ. ಹೌದು.
ಬ್ರಹ್ಮಾಂಡದ ಬಗ್ಗೆ.
ಬ್ರಹ್ಮಾಂಡದ ಬಗ್ಗೆ. ಆವಾಗ ಆ ಅಧಿಕ ಮಾಸದಲ್ಲಿ ಏಕಾದಶಿ ಮಹತ್ವ ಅಂದ ಏಕಾದಶಿ ಬಂದಿದ್ದಾಗ ಶ್ರೀ ಸುವಿಧೇಂದ್ರ ತೀರ್ಥ ಶ್ರೀಪಾದಗಳು ಬಂದಿದ್ದರು.
ಹ್ಮ್
ಅವತ್ತವರು ಇಡೀ ಎಂಟೈರ್ ರಾತ್ರಿ, ಇಡೀ ರಾತ್ರಿ ಬ್ರಹ್ಮಾಂಡದ ವರ್ಣನೆ ಕೊಟ್ಟು ಆವಾಗ ಈ ರಸಪ್ರಶ್ನೆ ಕಾರ್ಯಕ್ರಮ ನಮ್ಮ ಗುರುರಾಜ ಸೇವಾ ಸಮಿತಿ ಮಠದಲ್ಲಿ ಆಯೋಜಿಸಿದ್ದು.
ಹ್ಮ್ ಓಹೋ.
ಆವತ್ತಾದಾದ್ಮೇಲಿಂದ ನಾವು ಅವಾಗ ಕೇಳ್ತಾ ಇದ್ವಿ, ಈ ಥರ ಕಾರ್ಯಕ್ರಮ ಇನ್ನೊಂದ್ಸತಿ ಮಾಡೋಣ ಮಾಡೋಣ ಅಂತ ಆಗ್ತಾಯಿದ್ದು.
ಹ್ಮ್ ಹ್ಮ್ ಆಗಿರ್ಲಿಲ್ಲ.
ಕಾರಣಾಂತರದಿಂದ ಆಗಿರಲಿಲ್ಲ.
ಓಕೆ.
ಈ ಸುಯೋಗದಿಂದ, ಈ ಸುದಿನದಿಂದ ಇದು ನಮ್ಮ ವೇಣುಗೋಪಾಲ್ ಮನೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಹಾ, ಹರೇ ಶ್ರೀನಿವಾಸ. ಇನ್ನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಪೃಥ್ವಿ ತನ್ಮಾತ್ರ ಗಂಧ ಅಭಿಮಾನಿ ರುದ್ರಪುತ್ರ ಸಮಾನವಾಯು ಲಯವನ್ನು ವಿವರಿಸಿರಿ. ಇನ್ನೊಂದ್ಸಲಿ ಕೇಳ್ತೀನಿ. ಪೃಥ್ವಿ ತನ್ಮಾತ್ರ ಗಂಧ ಅಭಿಮಾನಿ ರುದ್ರಪುತ್ರ ಸಮಾನವಾಯು ಲಯವನ್ನು ವಿವರಿಸಿರಿ.
ಈ ಪ್ರಶ್ನೆ ಲಯದ ಬಗ್ಗೆನೇ ಆದಷ್ಟು ಇರೋದ್ರಿಂದ ಒಂದೊಂದಲ್ಲಿ ಒಂದೊಂದು ಲೀನ ಆಗ್ತಾ ಇರುತ್ತೆ.
ಹಾ, ಹ್ಮ್ ಹೌದು.
ಆ ಒಂದು ಲೀನ ಆಗಿರೋದ್ರಲ್ಲಿ ವಾಯು ಬಂದು ಅಗ್ನಿಯಲ್ಲಿ ಲೀನ ಆಗುತ್ತೆ, ಹಾಗೂ ಅಗ್ನಿ ಸೂರ್ಯನಲ್ಲಿ ಲೀನ ಆಗುತ್ತದೆ.
ಹ್ಮ್
ಸೂರ್ಯ ಬೃಹಸ್ಪತಿ ಆಚಾರ್ಯ ಬೃಹಸ್ಪತಿಯಲ್ಲಿ ಲೀನ ಆಗುತ್ತದೆ, ಹಾಗೂ ಬೃಹಸ್ಪತಿಯು ಶ್ರೀಮನ್ ಪರಮಾತ್ಮನಲ್ಲಿ ಲೀನ ಆಗುತ್ತದೆ. ಮುಖ್ಯವಾಗಿ ಈ ಲಯದಲ್ಲೇ ಈ ಪ್ರಶ್ನೆ ಅಳವಡಿಸಿದ್ದಾರೆ.
ಅದನ್ನು ಸ್ವಲ್ಪ ವಿವರವಾಗಿ ಹೇಳ್ಬಿಡ್ಲ ನಾನು?
ಹೇಳಿಮ್ಮ.
ಏನಂದ್ರೆ, ಪೃಥ್ವಿ ತನ್ಮಾತ್ರ ಗಂಧ ಅಭಿಮಾನಿ ರುದ್ರಪುತ್ರನಾದ ಸಮಾನವಾಯು ಅಗ್ನಿಯಲ್ಲಿ ಲಯ ಹೊಂದುವನು. ಅಗ್ನಿಗೆ ಸೂರ್ಯದಲ್ಲಿ, ಸೂರ್ಯನಿಗೆ ಬೃಹಸ್ಪತಿಯಲ್ಲಿ, ಬೃಹಸ್ಪತಿಗೆ ಇಂದ್ರಾದಿಗಳ ದ್ವಾರ ವಿಷ್ಣುವಿನಲ್ಲಿ ಪ್ರವೇಶ ಆಗ್ತದೆ ಅಂತ ಇಲ್ಲಿ ಪಂಚೀಕರಣದಲ್ಲಿ ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಿದ್ದಕ್ಕೆ, ಪಂಚೀಕರಣ ಸಾಮಾನ್ಯ ಅಲ್ಲ, ಹೇಳಿದ್ರನ್ನೇ ಮಹಾಪುಣ್ಯ ಅದು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಈ ಕಾರ್ಯಕ್ರಮ ನಡೆಸಿಕೊಡ್ತಂಥ ನಿಮ್ಮ ವಿದ್ಯಾಲಯಕ್ಕೂ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹರೇ ಶ್ರೀನಿವಾಸ.